ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಪತ್ರಕರ್ತರ ನಡುವೆ ಮತ್ತು ಅಧಿಕಾರಿಗಳ ನಡುವೆ ಹೊಂದಾಣಿಕೆ ಎಷ್ಟು ಸರಿ, ಸಾರ್ವಜನಿಕರಿಗೆ ಇದರಿಂದ ಏನೇನು ತೊಂದರೆ ಆಗ್ತದೆ ಅನ್ನೋದು ತಿಳಿಸೋದೇ ಈ ವಿಡಿಯೋದ ಮುಖ್ಯ ಉದ್ದೇಶ. ಇತ್ತಿತ್ತಲಾಗಿ ಪತ್ರಕರ್ತರು ಮತ್ತು ಅಧಿಕಾರಿಗಳು ಸ್ನೇಹವನ್ನು ಗಾಢವಾಗಿ ಬೆಳೆಸ್ಕೊಳ್ತಾ ಇದ್ದಾರೆ. ಅಧಿಕಾರಿಗಳು ಏನೇ ತಪ್ಪು ತಡೆ ಮಾಡಲಿ, ಭ್ರಷ್ಟಾಚಾರ ಮಾಡಲಿ, ಅದನ್ನು ಮುಚ್ಚಿ ಹಾಕಲಿಕ್ಕೆ ಪತ್ರಕರ್ತರು ಕೂಡ ಒಳ ಹೊಂದಾಣಿಕೆ ಮಾಡಿಕೊಂಡು ಕೈ ಜೋಡಿಸ್ತಾ ಇದ್ದಾರೆ ಎಂಬ ಆರೋಪ ಇದೆ. ಇದು ನಿಜವೂ ಕೂಡ. ಯಾಕಂದರೆ ಈ ಹಿಂದೆ ಹಾಗಿರಲಿಲ್ಲ. ಅಧಿಕಾರಿಗಳು ಏನೇ ತಪ್ಪು ಮಾಡಿದರು ಅದನ್ನು ಎತ್ತಿ ಹಿಡಿತಿದ್ರು, ಸರ್ಕಾರದ ಗಮನಕ್ಕೆ ತರ್ತಿದ್ರು, ಟ್ರಾನ್ಸ್ಫರ್ ಮಾಡ್ತಿದ್ರು, ಸಸ್ಪೆಂಡ್ ಮಾಡಿಸ್ತಿದ್ರು, ತನಿಖಾ ವರದಿಗಳನ್ನು ಪ್ರಕಟಣೆ ಮಾಡಿ ಅವ್ರನ್ನ ಸಿಲುಕಿಸ್ತಾ ಇದ್ರು. ಆದರೆ ಈ ಸಲ ಈ ಈ ಬಾರಿ ಹಾಗಿಲ್ಲ. ಕಳೆದ ಐದಾರು ವರ್ಷಗಳಿಂದ ಪತ್ರಕರ್ತರು ಮತ್ತು ಅಧಿಕಾರಿಗಳು ಒಂದೇ ನಾಣ್ಯದ ಎರಡು ಮುಖಗಳಂತೆ ಕೆಲಸ ಮಾಡ್ತಾ ಇದ್ದಾರೆ. ಒಳ್ಳೆಯದಿದು, ಆದರೆ ಒಳ್ಳೆಯ ಕೆಲಸವನ್ನು ಮಾಡಲಿ. ಆದರೆ ಇವರು ಮಾಡಿದಂಥ ಭ್ರಷ್ಟಾಚಾರವನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ ಎಷ್ಟು ಸರಿ? ಯಾವುದೇ ಪತ್ರಕರ್ತ ನೋಡಿ ಈಗ ಅಧಿಕಾರಿಗಳ ಸ್ನೇಹವನ್ನು ಹೆಚ್ಚಾಗಿ ಬೆಳೆಸ್ತಾ ಇದ್ದಾನೆ. ಬೆಳಗಾವಿಯಲ್ಲಿ ಕೂಡ ಇಂಥ ಪತ್ರಕರ್ತರೇ ಹೆಚ್ಚಾಗಿದ್ದಾರೆ. ಜಯರಾಮ ಡಿ ಸಿ ಇದ್ದರು, ಅವ್ರನ್ನ ತಲೆ ಮೇಲೆ ಕೂಡಿಸ್ಕೊಂಡು ಕುಣಿದು ಕುಪ್ಪಳಿಸಿದರು. ಎರಡು ಮೂರು ಸಲ ಅವ್ರ ಮನೆಯಲ್ಲೇ ಪಾರ್ಟಿ ಮಾಡಿದರು. ಇನ್ನು ಬುಡಾ ಅಧಿಕಾರಿ ಅಥವಾ ಕಾರ್ಪೊರೇಷನ್ ಆಯುಕ್ತರಾಗಲಿ ಅಥವಾ ಜಿಲ್ಲಾ ಮಟ್ಟದ ಏನು ಅಧಿಕಾರಿಗಳಿದ್ರೆ ಇವ್ರ ಜೊತೆ ಅತ್ಯಂತ ಅತ್ಯುತ್ತಮವಾದಂಥ ಸ್ನೇಹವನ್ನು ಬೆಳೆಸಿಕೊಂಡಿದ್ದಾರೆ. ಹೀಗಾಗಿ ಇವರು ಮಾಡುವಂಥ ಏನು ಕೆಲಸ ಇದೆ ಅದು ಬೆಳಕಿಗೆ ಬರ್ತಾ ಇಲ್ಲ. ಹೀಗಾಗಿ ಸಾರ್ವಜನಿಕರಿಗೆ ಸತ್ಯ ಯಾವುದು ಗೊತ್ತಾಗ್ತಾ ಇಲ್ಲ, ಭ್ರಷ್ಟಾಚಾರ ಹೆಚ್ಚಾಗಿದೆ. ಇನ್ನು ಕೆಲವು ತಾಲೂಕುಗಳಲ್ಲಿ ಅಧಿಕಾರಿಗಳೇ ವರ್ಷಕ್ಕೊಮ್ಮೆ ಬನ್ನಿ, ನಿಮಗೇನು ಕೊಡೋದು ನಾವು ಕೊಡ್ತೇವೆ ಅಂತ ಹೇಳ್ತಾರೆ. ಈ ಪತ್ರಕರ್ತರು ಕೂಡ ಏಪ್ರಿಲ್ ಮೇ ತಿಂಗಳಲ್ಲಿ ಹೋಗಿ ಅಲ್ಲಿ ಹಜರಿ ಹಚ್ಚಿ ಬಂದರು ಅಂತಂದರೆ ಮುಗೀತು. ಇವರು ಕೊಡುವಂಥ ಏನು ದೇಣಿಗೆ ಇದೆ ಅವರವ್ರ ಕಿಮ್ಮತ್ತ ಪ್ರಕಾರ ದೇಣಿಗೆಯನ್ನು ಕೊಟ್ಟಿರ್ತಾರೆ. ನಂತರ ಒಂದು ನೋಟ್ಬುಕ್ದಲ್ಲಿ ಬರೆದಿಟ್ಟಿರ್ತಾರೆ, ನಂತರ ಕಂಪ್ಯೂಟರ್ದಲ್ಲಿ ಕೂಡ ಅದನ್ನು ಫೀಡ್ ಮಾಡಿರ್ತಾರೆ. ಅಂದರೆ ಭ್ರಷ್ಟಾಚಾರ ರಾಶಾರೋಷವಾಗಿ ನಡೆದಿದೆ. ಅದಕ್ಕೆ ಪತ್ರಕರ್ತರು ಕೈ ಜೋಡಿಸಿದ್ದಾರೆ. ಕೆಲವು ಪತ್ರಕರ್ತರಿದ್ದಾರೆ, ಕೇವಲ ಎರಡರಿಂದ ಮೂರು ಪರ್ಸೆಂಟ್ ತಮ್ಮದಾಯಿತು, ತಮ್ಮ ಡ್ಯೂಟಿ ಆಯಿತು. ಆದರೆ ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಪತ್ರಕರ್ತರು ಇವತ್ತು ಅಧಿಕಾರಿಗಳನ್ನು ಉಳಿಸುವಲ್ಲಿ, ಅವ್ರನ್ನ ಟ್ರಾನ್ಸ್ಫರ್ ಮಾಡಿಕೊಂಡು ಬರಸು ಬರುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಬೋದು. ಹಾಗೆ ರಾಜಕಾರಣಿಗಳು ಕೂಡ ಅವರು ಕೂಡ ಪತ್ರಕರ್ತರನ್ನ ಸ್ನೇಹವನ್ನು ಬೆಳೆಸಿಕೊಂಡಿದ್ದಾರೆ. ಅವ್ರ ಜೊತೆಯೂ ಕೂಡ ಪತ್ರಕರ್ತರು ಒಳ್ಳೆಯ ಸ್ನೇಹವನ್ನು ಬೆಳೆಸಿಕೊಂಡಿದ್ದಾರೆ. ಹೀಗಾಗಿ ಯಾವುದೇ ರಾಜಕಾರಣಿ ಎಷ್ಟೇ ಭೂಮಿ ಖರೀದಿ ಮಾಡಲಿ, ಕೋಟ್ಯಾಂತರ ರೂಪಾಯಿ ಆಸ್ತಿ ಖರೀದಿ ಮಾಡಲಿ, ಅವರನ್ನೇ ಇವರು ಹೊಗಳ್ತಾ ಇರ್ತಾರೆ. ಐದುನೂರು ಕೋಟಿ, ಸಾವಿರ ಕೋಟಿ, ನೂರು ಕೋಟಿ ಆಸ್ತಿ ಮಾಡೋಂಥ ಬೆಳಗಾವಿ ಜಿಲ್ಲೆಯಲ್ಲಿ ಅನೇಕ ರಾಜಕಾರಣಿಗಳಿದೆ. ಅವರ ಸ್ನೇಹವನ್ನು ಇವರು ಬಯಸ್ತಾ ಇದ್ದಾರೆ. ಹೀಗಾಗಿ ಜನರಿಗೆ ಸತ್ಯ ಯಾವುದು, ಸುಳ್ಳು ಯಾವುದು ಗೊತ್ತಾಗ್ತಾ ಇಲ್ಲ. ಸಾರ್ವಜನಿಕರ ಕೆಲಸಗಳಾಗಬೇಕಾದ್ರೆ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಳ್ಬೇಕು. ಪ್ರವಾಹ ಭೀತಿ ಬಂದಾಗ ಅಥವಾ ಮನೆ ಕಳೆದುಕೊಂಡಾಗ ಅವ್ರನ್ನ ಹದ್ದು ಬಸ್ತಿನಲ್ಲಿ ಇಡೋದು ಪತ್ರಕರ್ತರ ಕೆಲಸ. ನಾಲ್ಕನೇ ಕಣ್ಣು ಅಂತ ಹೇಳ್ತಾರೆ. ಪ್ರಜಾಪ್ರಭುತ್ವದ ನಾಲ್ಕನೇ ಕಣ್ಣು ಈಗ ಕುಸಿದು ಹೋಗಿದೆ ಅಂತ ಹೇಳ್ಬೋದು. ಒಟ್ಟಾರೆ ಪತ್ರಕರ್ತರ ಸ್ನೇಹ, ಅಧಿಕಾರಿಗಳ ಸ್ನೇಹ ಗಾಢವಾಗಿ ಬೆಳೀತಾ ಇದೆ. ಇದು ದೂರ ಆಗಬೇಕು. ಅದರ ಅನಿವಾರ್ಯ ಪರಿಸ್ಥಿತಿ ಗೊತ್ತಾಗ್ತಾ ಇಲ್ಲ. ಪತ್ರಕರ್ತರು ಜಾಗೃತಿಯಿಂದ ಕೆಲಸ ಮಾಡ್ತಾ ಇಲ್ಲ, ತನಿಖಾ ವರದಿಗಳನ್ನು ಪ್ರಕಟಣೆ ಮಾಡ್ತಾ ಇಲ್ಲ, ಸತ್ಯ ಶೋಧನೆ ವರದಿಗಳನ್ನು ಬಿತ್ತರಿಸ್ತಾ ಇಲ್ಲ, ಇಲಾಖೆಯಲ್ಲಿರ್ತಕ್ಕಂಥ ಅನೇಕ ಲೋಪದೋಷಗಳನ್ನು ಇವರು ತಿದ್ದುತ್ತಾ ಇಲ್ಲ. ಅನೇಕ ಕಡೆಗಳೇ ಅನೇಕ ಸಮಸ್ಯೆಗಳೇ ಪ್ರತಿ ಇಲಾಖೆಯಲ್ಲಿ ಕೂಡ ಭ್ರಷ್ಟಾಚಾರ ರಾಷಾರೋಷವಾಗಿ ನಡೆದಿದೆ. ಆದರೆ ಹಿರಿಯ ಅಧಿಕಾರಿಗಳು ಇವರು ಗಾಢವಾದಂಥ ಸ್ನೇಹವನ್ನು ಬೆಳೆಸಿದ್ರಿಂದ ಇದೆಲ್ಲ ಮುಚ್ಚಿ ಹೋಗ್ತಾ ಇದೆ. ಜಿಲ್ಲಾಧಿಕಾರಿಗಳು ಮೇಲಿಂದ ಮೇಲೆ ಕಚೇರಿಗಳಿಗೆ ಭೇಟಿ ಕೊಡಬೇಕಾಗ್ತದೆ. ಒಟ್ಟಾರೆ ಈ ಪತ್ರಕರ್ತರ ಮತ್ತು ರಾಜಕಾರಣಿಗಳ ಸ್ನೇಹ, ಅಧಿಕಾರಿಗಳ ಸ್ನೇಹ ಎಷ್ಟೊಂದು ಸರಿ ನಿಮಗೆ ಬಿಟ್ಟ ವಿಚಾರ. ಸರಿ ಇದ್ದರೆ ಕಾಮೆಂಟ್ ಮಾಡಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.